ತುಂಬಾ ಜನ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಸಿಕ್ಕಾಗ ಕೇಳ್ತಾ ಇದ್ದೀರಾ ಒಂದೇ ಮಾತು, ಮಹಾರಾಷ್ಟ್ರದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ, ತುಂಬಾ ಕಡೆ ಸುದ್ದಿ ಓಡಾಡ್ತಾ ಇದೆ, all over India bike taxi ban ಆಗುತ್ತೆ ಅಂತ. ಸೊ ಅದ್ರ ಬಗ್ಗೆನೆ ಇವತ್ತಿನ ವಿಚಾರ. ಫಸ್ಟ್ ಆಫ್ ಆಲ್ ಮಾತಾಡ್ಬಿಡೋಣ ಮಹಾರಾಷ್ಟ್ರದಲ್ಲಿ ಏನ್ ನಡೀತಾ ಇದೆ. ಮಹಾರಾಷ್ಟ್ರದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ ಅಂತ. ಬಟ್ ಅಲ್ಲಿ ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ಬ್ಯಾನ್ ಆಗಿದೆಯೋ ಆಗಿಲ್ವೋ ಅದನ್ನ ನಾನು ಹೇಳ್ತೀನಿ. ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ. ಪೆಟ್ರೋಲ್ ಮತ್ತೆ ವೈಟ್ ಬೋರ್ಡ್ ಗಾಡಿಗಳೇನಿದ್ವಲ್ಲ ಅವೆಲ್ಲ ಸಂಪೂರ್ಣವಾಗಿ ಬ್ಯಾನ್ ಆಗಿದೆ. ನೀವೇನಾದ್ರೂ ಆ ಮಹಾರಾಷ್ಟ್ರದಲ್ಲಿ ಬೈಕ್ ಟ್ಯಾಕ್ಸಿಗಳಲ್ಲಿ ವೈಟ್ ಬೋರ್ಡ್ ಗಾಡಿಗಳಲ್ಲಿ ಬೈಕ್ ಟ್ಯಾಕ್ಸಿನ ಮಾಡ್ತಾ ಇರೋದು ಕಂಡ್ರೆ ಗಾಡಿ ಸೀಸ್ ಆಗುತ್ತೆ, ಪ್ಲಸ್ ನಿಮ್ಗೆ ಹೆವಿ ಫೈನ್ ಕೂಡ ಹಾಕ್ತಾ ಇದ್ದಾರೆ. ಆದ್ರೆ ಇದೇ ವಿಚಾರ ಕರ್ನಾಟಕದಲ್ಲಿ ಯಾಕಿಲ್ಲ ಅದನ್ನು ಹೇಳ್ತೀನಿ ಮುಂದೆ. ವಿಚಾರ ಏನಪ್ಪಾ ಅಂತಂದ್ರೆ, ಮಹಾರಾಷ್ಟ್ರದಲ್ಲಿ ಇವಿ ಗಾಡಿಗಳಿಗೆ ಮಾತ್ರ ಪರ್ಮಿಷನ್ ಇದೆ, ಅದು ಕೂಡ ಫ್ಲೀಟ್ ಸರ್ವಿಸ್ಗಳಿಗೆ. ಈ ರೀತಿ ನನ್ನ ಇವಿ ಗಾಡಿ ಇದೆ ಅಂತ ನಾನು ಬೈಕ್ ಟ್ಯಾಕ್ಸಿ ಮಾಡಕ್ಕಾಗಲ್ಲ, ಅದಕ್ಕೆ ರೂಲ್ಸ್ ರೆಗ್ಯುಲೇಷನ್ಸ್ ತುಂಬಾ ಇದಾವೆ, ಅದನ್ನೆಲ್ಲ ನೋಡ್ಕೊಂಡು ಬೈಕ್ ಟ್ಯಾಕ್ಸಿ ಮಾಡ್ಬೇಕಾಗುತ್ತೆ. ಇಡೀ ಮಹಾರಾಷ್ಟ್ರದಲ್ಲಿ ಪುಣೆ, ನಾಗ್ಪುರ್, ಮುಂಬೈಯಲ್ಲಿ ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ಬ್ಯಾನ್ ಆಗಿದೆ. ವೈಟ್ ಬೋರ್ಡ್ಗಳು ಬೈಕ್ ಟ್ಯಾಕ್ಸಿ ಓಡಿಸೋ ಹಾಗಿಲ್ಲ. ಯೆಲ್ಲೋ ಬೋರ್ಡ್ಗಳು ಮತ್ತೆ ಅದಕ್ಕೆ ತಕ್ಕಂತ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ, ಅದನ್ನ ಮಾಡಬೇಕು. ಫ್ಲೀಟ್ ಸರ್ವಿಸ್ಗಳಿಗೆ ಮಾತ್ರ ಅವಕಾಶ ಇದೆ. ಇವಿ ಗಾಡಿಗಳಿಗೂ ಕೂಡ ಯೆಲ್ಲೋ ಬೋರ್ಡ್ ಕಡ್ಡಾಯ ಅಂತ ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಿದ್ದಾರೆ. ಕ್ಲಿಯರ್ ಆಗಿ ಹೇಳಿದ್ದಾರೆ ಬೈಕ್ ಟ್ಯಾಕ್ಸಿ ಯಾವ್ದು ಬ್ಯಾನ್ ಇದೆ, ಯಾವ್ದು ಓಡಾಡ್ತಾ ಇದೆ ಅಂತ. ಬಟ್ ಕರ್ನಾಟಕದಲ್ಲಿ ಏನಾಗಿದೆ? ಕರ್ನಾಟಕದಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ರಾಜಾರೋಷವಾಗಿ ಯಾವುದೇ ರಾಜ್ಯದ ಬೈಕ್ಗಳು M P, A P, M H, T N, K L, J H ಬೇರೆ ಬೇರೆ ರಾಜ್ಯದ ಬೈಕ್ಗಳು ಕರ್ನಾಟಕದಲ್ಲಿ ಬಂದು ಆ ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೂಲ್ಸ್ ಇಲ್ಲ, ರೆಗ್ಯುಲೇಷನ್ಸ್ ಇಲ್ಲ, ಏನೂ ಇಲ್ಲ. ಸೊ ಇಲ್ಲಿ ಇನ್ನೂ ಕೋರ್ಟಲ್ಲಿ ನಡೀತಾ ಇರೋದ್ರಿಂದ ಅದು ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಕ್ಲಿಯರ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಹೇಳಿರೋದು ಬೈಕ್ ಟ್ಯಾಕ್ಸಿ ಏನಿದೆಯಲ್ಲ ಆಯಾ ರಾಜ್ಯಗಳಿಗೆ ಬಿಟ್ಟಿದ್ದು, ಅದು ಓಡಿಸ್ಬೇಕು ಓಡಿಸ್ಬಾರ್ದು ಅನ್ನೋದನ್ನ ನೀವು ನೋಡ್ಕೊಳ್ಳಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಹಲವಾರು ರಾಜ್ಯ ಸರ್ಕಾರಗಳಿಗೆ ರೂಲ್ಸ್ ರೆಗ್ಯುಲೇಷನ್ಸ್ ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಕರ್ನಾಟಕ ಸರ್ಕಾರ ಏನಾಗ್ತಾ ಇದೆ, ರೂಲ್ಸ್ ರೆಗ್ಯುಲೇಷನ್ ಮಾಡಿ ಮತ್ತೆ ಅದಕ್ಕೆ ಅಂತ ಒಂದು ಹೊಸ ಪಾಲಿಸಿಗಳನ್ನ ತಗೊಂಡ್ ಬನ್ನಿ ಅಂತ ಒಂದು ಕಮಿಟಿನ ರಚನೆ ಮಾಡಿತ್ತು. ಆ ಇದೇ ಮೂರ್ನಾಲ್ಕು ತಿಂಗಳಿಂದ ನಾನು ಒಂದು ವಿಡಿಯೋ ಮಾಡಿದ್ದೆ, ಆ ಒಂದು ಬೈಕ್ ಟ್ಯಾಕ್ಸಿ ಸಮಿತಿ ರಚನೆ ಆಗಿದೆ ಅಂತ. ಆ ಸಮಿತಿಲಿ ಹೇಳಿರುವಂತ ವಿಷಯ, ಕರ್ನಾಟಕ ಸರ್ಕಾರ ಬೈಕ್ ಟ್ಯಾಕ್ಸಿ ಬಗ್ಗೆ ತಜ್ಞರ ಸಮಿತಿ ರಚನೆ ಆಗಿತ್ತು. ಆ ಸಮಿತಿಯಲ್ಲಿದ್ದವರ ಆ ತೀರ್ಪು ಏನಿದೆಯಪ್ಪ ಅಂತಂದ್ರೆ, ಡೀಪ್ ಸ್ಟಡಿ ಮಾಡಿ ಒಂದು ಸ್ಪಷ್ಟವಾದ ಅಭಿಪ್ರಾಯನ ತಂದಿದ್ದಾರೆ. ಆ ತ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ, ವೈಟ್ ಬೋರ್ಡ್ ಗಾಡಿಗಳಲ್ಲಿ ಬೈಕ್ ಟ್ಯಾಕ್ಸಿ ಮಾಡೋದು ಏನಿದೆಯಲ್ಲ, ಪ್ರಯಾಣಿಕರ ಸಾಗಣೆ ಏನ್ ಮಾಡ್ತಾರಲ್ಲ, ಅದು ಮೋಟಾರ್ ವೆಹಿಕಲ್ ಆಕ್ಟ್ ನ ಉಲ್ಲಂಘನೆ. First point. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಬೈಕ್ ಟ್ಯಾಕ್ಸಿಲಿ ಪ್ರಯಾಣಿಕರಿಗೆ ವಿಮಾ ಸುರಕ್ಷತೆ ಲಭ್ಯವಿಲ್ಲ. ಅಂದ್ರೆ ಬೈಕ್ ಟ್ಯಾಕ್ಸಿಲಿ ಹೋಗುವಾಗ ಏನಾದ್ರೂ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಇನ್ಶೂರೆನ್ಸ್ ಕೂಡ ಕ್ಲೈಮ್ ಆಗೋದಿಲ್ಲ. ಆಕ್ಸಿಡೆಂಟ್ ಏನಾದ್ರೂ ಆಯ್ತು ಅಂತಂದ್ರೆ ಝೀರೋ ಪ್ರೊಟೆಕ್ಷನ್ ಇದೆ. ಇನ್ನೊಂದು ವಿಚಾರ, ಮಹಿಳಾ ಸುರಕ್ಷತೆ. ಮಹಿಳೆಯರ ಸುರಕ್ಷತೆ ತುಂಬಾ ಇಂಪಾರ್ಟೆಂಟು. ಇನ್ನೊಂದು ಟ್ರಾಫಿಕ್ ಸಮಸ್ಯೆ. ಏನಂತಂದ್ರೆ ಇವಾಗ ಮೂವತ್ತು ನಲ್ವತ್ತು ಜನ ಹೋಗೋಕೆ ಒಂದು B M T C bus ಬೇಕು. ಅದೇ ಮೂವತ್ತು ನಲ್ವತ್ತು ಜನ ಹೋಗೋಕೆ ಬೈಕ್ ಟ್ಯಾಕ್ಸಿ ಇದ್ರೆ ಮೂವತ್ತರಿಂದ ನಲ್ವತ್ತು ಬೈಕ್ ಟ್ಯಾಕ್ಸಿಗಳು ಬೇಕಾಗುತ್ತೆ. ಆ ಇನ್ನು ತುಂಬಾ ಜನ ಹೇಳ್ತಾರೆ ಬೈಕ್ ಟ್ಯಾಕ್ಸಿ ಕಾಸ್ಟ್ ಎಫಿಷಿಯನ್ಸಿ ಅಂದ್ರೆ ಕಮ್ಮಿ ರೇಟಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಬಟ್ ಅದು ಕಮ್ಮಿ ಅನ್ನೋದು ಅಷ್ಟು ಸತ್ಯವಾದ ಮಾತಲ್ಲ. ಅದರಲ್ಲಿ ಸುರಕ್ಷತೆ ಇಲ್ಲ, ಜನರ ಜೇಬಿಗೂ ಲಾಭ ಇಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇವಾಗ ಬೇರೆ ಬೇರೆ ಕಡೆ ಕೆಲಸ ಮಾಡ್ಕೊಂಡು ಇರುವಂತಹ ಜನ ಏನ್ ಮಾಡ್ತಾ ಇದಾರೆ, ಬೈಕ್ ಟ್ಯಾಕ್ಸಿಗೆ ಬರ್ತಾ ಇದಾರೆ. ತಿಂಗಳಿಗೆ ನಲ್ವತ್ತೈವತ್ತು ಸಾವಿರ ರೂಪಾಯಿ ಸಂಬಳ ಪಡೆಯುವಂತ ಎಂತ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಯಾವ್ಯಾವ್ದೋ ಇಲಾಖೆಯಲ್ಲಿ ಕೆಲಸ ಮಾಡೋರು ಕೂಡ ಬೈಕ್ ಟ್ಯಾಕ್ಸಿನ ಓಡಿಸ್ತಾ ಇದ್ದಾರೆ. ಇದರಿಂದ ತೊಂದರೆ ಏನಾಗ್ತಾ ಇದೆ, ಹೊಡೆತ ಬಿದ್ದಿದೆ ಆಟೋ ಚಾಲಕರಿಗೆ, ಕ್ಯಾಬ್ ಚಾಲಕರಿಗೆ ತುಂಬಾ ಹೊಡೆತ ಬಿದ್ದಿದೆ. Almost seventy to eighty percent ಹೊಡೆತ ಬಿದ್ದಿದೆ. ಎಲ್ಲರೂ ಬೈಕ್ ಟ್ಯಾಕ್ಸಿ ಪ್ರಿಫರ್ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಆಟೋಗಳಿಗೆ ದುಡಿಮೆ ಇಲ್ಲ. ತುಂಬಾ ಕಡೆ ಆಟೋಗಳು ಲೈನ್ ಆಗಿ ನಿಂತಿರ್ತವೆ, ಕ್ಯೂ ಅಲ್ಲಿ ನಿಂತಿರ್ತವೆ, ವೆಯ್ಟ್ ಮಾಡ್ತಾ ಇರ್ತಾರೆ ಬಾಡಿಗೆ ಸಿಗ್ಲಿ ಅಂತ. ಬಟ್ ಬಾಡಿಗೆ ಏನಾಗಿದೆ, ಬೈಕ್ ಟ್ಯಾಕ್ಸಿಗಳಿಗೆ ಸಿಗ್ತಾ ಇದೆ. ಇನ್ನೊಂದು, ಇಲ್ಲಿ ಅಗ್ರಿಗೇಟರ್ಗಳು ಒಂದು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಟಿಪ್ಸ್ ಇಲ್ಲದೆ ಯಾರು ಕೂಡ ಅಕ್ಸೆಪ್ಟ್ ಮಾಡಲ್ಲ, ಇವ್ರಿಗೆ ಟಿಪ್ಸ್ ಬೇಕೇ ಬೇಕು ಅನ್ನೋ ಒಂದು ಆ ಇದನ್ನ ಸೃಷ್ಟಿಸಿದ್ದಾರೆ ಈ ಅಗ್ರಿಗೇಟರ್ ಆಪ್ಗಳು. ಇವ್ರು ಟಿಪ್ಸ್ ಇಲ್ಲದೆ ಯಾವುದೇ ಡ್ಯೂಟಿನ ಅಕ್ಸೆಪ್ಟ್ ಮಾಡೋದಿಲ್ಲ, ದಯವಿಟ್ಟು ಟಿಪ್ಸ್ ಹಾಕಿ, ಮೂವತ್ತರಿಂದ ಐವತ್ತು ರೂಪಾಯಿ ಟಿಪ್ಸ್ ಹಾಕಿ ಅಂತ ತೋರಿಸ್ತಾ ಇದ್ದಾರೆ. ನಾವ್ಯಾರು ಕೂಡ ಟಿಪ್ಸ್ ಕೇಳ್ತಾ ಇಲ್ಲ, ಆಟೋದವರು ಯಾರು ಕೂಡ ಟಿಪ್ಸ್ ಕೇಳ್ತಾ ಇಲ್ಲ. ಏನಕ್ಕಂತಂದ್ರೆ ಟಿಪ್ಸ್ ಆಪ್ಷನ್ ಇಲ್ಲ ನಮ್ಗೆ, ನಮ್ಗೆ ಟಿಪ್ಸ್ ಬೇಕು ಅಂತ. ಡ್ಯೂಟಿ ಬಂತ ಅಕ್ಸೆಪ್ಟ್ ಮಾಡ್ಬೇಕು, ಇಲ್ಲ ಡಿಕ್ಲೈನ್ ಮಾಡ್ಬೇಕು, ಎರಡೇ ಆಪ್ಷನ್ ಇರೋದು. ಇದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ನಮ್ಗೆ. ಬಟ್ ಅಗ್ರಿಗೇಟರ್ ಆಪ್ಗಳೇನು, ಇವರು ಟಿಪ್ಸ್ ಇದ್ರೆ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ ಅನ್ನು ಕೊಟ್ಬಿಟ್ಟಿದ್ದಾರೆ. ಇದರಿಂದ ಪ್ಯಾಸೆಂಜರ್ ಏನಾಗಿದೆ, ಆ ನೂರ ಎಂಬತ್ತು ರೂಪಾಯಿ ಹತ್ತು ಹತ್ತು ಕಿಲೋಮೀಟರ್ ನೂರ ಎಂಬತ್ತು ರೂಪಾಯಿ ಬಾಡಿಗೆ, ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಎಕ್ಸ್ಟ್ರಾ ಮಾಡಿದ್ರೆ ಇನ್ನೂರ ಐವತ್ತು ರೂಪಾಯಿ ಕೊಟ್ರೇನೆ ಇವರು ಅಕ್ಸೆಪ್ಟ್ ಮಾಡೋದು ಅನ್ನೋದನ್ನ ಒಂದು ಇದನ್ನ ತುಂಬಲಾಗಿದೆ ಜನರಿಗೆ. ಈ ರೀತಿ ಇದ್ರೆ ಮಾತ್ರ ಬಾಡಿಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ. ಬಟ್ ಜನಕ್ಕೆ ಗೊತ್ತಿಲ್ಲ, ನಮ್ಗೆ ಟಿಪ್ಸ್ ಬೇಕು ಅಂತ ಕೇಳೋ ಆಪ್ಷನ್ ಇಲ್ಲ ನಮ್ಗೆ. ಡ್ಯೂಟಿ ಬಂತ ಅಕ್ಸೆಪ್ಟ್ ಮಾಡ್ಬೇಕು, ಇಲ್ಲ ಡಿಕ್ಲೈನ್ ಮಾಡ್ಬೇಕು, ಇಷ್ಟೇ ಇರೋದು ಆಪ್ಷನ್. ಇದರಿಂದ ಪ್ರಯಾಣಿಕರು ಏನ್ ಮಾಡ್ಬಿಡ್ ಇದರಿಂದ ಪ್ರಯಾಣಿಕರು ಏನ್ ಮಾಡ್ತಾ ಇದಾರೆ, ಓ ಬೈಕ್ ಟ್ಯಾಕ್ಸಿನೇ ಬೆಟ್ರು, ಇವ್ರು ಇಷ್ಟು ಕೇಳ್ತವ್ರೆ, ಇದು ಇದಕ್ಕಿನ್ನ ಕಮ್ಮಿಲಿ ಬರ್ತೈತೆ ಅಂತ ಜನ ಬೈಕ್ ಟ್ಯಾಕ್ಸಿನ ಬುಕ್ ಮಾಡ್ತಾ ಇದ್ದಾರೆ. ಇದು ಒಂದು ಪ್ರಾಬ್ಲಮ್. ಇವಾಗ ಆ, ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಸ್ಕೀಮ್ ಅನ್ನ ತಗೊಂಡ್ ಬಂದಿತ್ತು. ಅದನ್ನ ವಾಪಸ್ ತಗೋತು. ಏನಕ್ಕಂತಂದ್ರೆ ತುಂಬಾ ಆಟೋ ಮತ್ತೆ ಕ್ಯಾಬ್ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಿದ್ರಿಂದ ಆ ಸ್ಕೀಮ್ ಅನ್ನ ಅವರು ವಾಪಸ್ ಹಿಂದೆ ತಗೊಂಡ್ರು. ಇವಾಗ ಕೋರ್ಟ್ ಅಲ್ಲಿ ನಡೀತಾ ಇರೋದು ಇದೆ, ಬೈಕ್ ಟ್ಯಾಕ್ಸಿ ಇದು ವಿಚಾರಣೆ ಇನ್ನೂ ಕೋರ್ಟ್ ಅಲ್ಲಿ ನಡೀತಾನೆ ಇದೆ. ಅದು ಡೇಟ್ ಮೇಲೆ ಡೇಟ್ ಕೊಡ್ತಾನೆ ಇದ್ದಾರೆ. ಅದ್ರ ಬಗ್ಗೆ ಏನೂ ಅಪ್ಡೇಟ್ ಬಂದಿಲ್ಲ. ಇದು ಲಾಸ್ಟ್ ಅಪ್ಡೇಟ್ ನವೆಂಬರ್ ತಿಂಗಳಲ್ಲಿ ಬಂದಿತ್ತು. ಅದಾದ್ಮೇಲೆ ಇನ್ನೂವರೆಗೂ ಏನೂ ಅಪ್ಡೇಟ್ ಬಂದಿಲ್ಲ. ಆ ಏನಾಯ್ತು ಅಂತಂದ್ರೆ ನವೆಂಬರ್ ಆ ಹದಿನೆಂಟು ಇಪ್ಪತ್ತಕ್ಕೆ ಡೇಟ್ ಇತ್ತು, ಅದರಿಂದ ಇಪ್ಪತ್ತೆಂಟಕ್ಕೆ ಡೇಟ್ ಬಂತು. ಇಪ್ಪತ್ತೆಂಟರಿಂದ ಹಂಗೆ ಮುಂದೆ ಓಡ್ಲಾಗ್ತಾ ಇದೆ, ಹಂಗೆ ಮುಂದೆ ಓಡ್ಲಾಗ್ತಾ ಇದೆ. ಡೇಟ್ ಮೇಲೆ ಡೇಟ್ ಕೊಡ್ತಾನೆ ಇದ್ದಾರೆ, ಬಟ್ ಕ್ಲಾರಿಫಿಕೇಶನ್ ಯಾವುದು ಸಿಗ್ತಾ ಇಲ್ಲ. ಡೇಟು ಫೈನಲ್ ಆಗಿಲ್ಲ ಯಾವಾಗ ತೀರ್ಪು ಬರುತ್ತೆ ಅಂತ. ಬಟ್ ಹೇಳಕ್ಕಾಗಲ್ಲ, ತೀರ್ಪು ಬಂದ್ರೂ ಒಳ್ಳೇದು, ಬರ್ಲಿಲ್ಲ ಅಂದ್ರೆ ಇನ್ನೂ ತುಂಬಾ ಕೆಟ್ಟದ್ದು. ಇದ್ರ ನಡುವೆ ನಮ್ಮ ಆಟೋ ಚಾಲಕರು ಕೆಲವೊಬ್ರು ಮಾಡ್ತಾ ಇರುವಂತ ಕೆಲಸದಿಂದ ಇಡೀ ಬೆಂಗಳೂರಲ್ಲಿ ಆಟೋದವ್ರಿಗೆ ಒಂದು ಕೆಟ್ಟ ಹೆಸರು ಇದ್ದೇ ಇದೆ. ಏನಪ್ಪಾ ಅಂತಂದ್ರೆ ಈ ಬೈಕ್ ಟ್ಯಾಕ್ಸಿ ಬರಕ್ ಕಾರಣನೂ ನಮ್ಮ ಆಟೋದವ್ರೆ. ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. ಆ ಐದ್ ಕಿಲೋಮೀಟರ್ಗೆ ಮುನ್ನೂರು ಕೊಡು, ನಾನ್ನೂರು ಕೊಡು ಅಂತ ಏನ್ ಕೇಳ್ತಾರಲ್ಲ, ಇವರಿಂದ ಈ ಬೈಕ್ ಟ್ಯಾಕ್ಸಿ ಬಂದಿರೋದು. ಇನ್ನು ತುಂಬಾ ಜನ ಆಟೋ ಚಾಲಕರು ಪರ್ಮಿಟ್ ಗಳನ್ನ ಹೊಂದಿಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಆಟೋಗಳಿಗೆ ಪರ್ಮಿಟ್ ಇದೆಯೋ ಇಲ್ವೋ ಅಂತ ಒಂದ್ಸಾರಿ ಚೆಕ್ ಮಾಡಿ, ವೆರಿಫೈ ಮಾಡಿ. ಏನಕ್ಕಂತಂದ್ರೆ ಇತ್ತೀಚೆಗೆ ಪರ್ಮಿಟ್ ಒಂದು ದೊಡ್ಡ ಸ್ಕ್ಯಾಮ್ ನಡೀತಾ ಇದೆ. ಅದ್ರ ಬಗ್ಗೆ ತುಂಬಾ ಜನ ನಾಯಕರು ಮಾತಾಡ್ತಾ ಇದ್ದಾರೆ. ಅದನ್ನ ಸ್ವಲ್ಪ ನೀವು ನೋಡ್ಕೊಳ್ಳಿ, ನಿಮ್ಮ ಗಾಡಿಗಳಿಗೆ ಪರ್ಮಿಟ್ ಇದೆಯೋ ಇಲ್ವೋ ಅಂತ. ಎರಡ್ ಸಾವಿರದ ಹದಿನೆಂಟರ ಮೇಲೆ ಬಂದಿರುವಂತ ಗಾಡಿಗಳಿಗೆ, ಆ ಹದಿನೆಂಟು ಹತ್ತೊಂಬತ್ತರಲ್ಲಿರುವಂತ ಗಾಡಿಗಳಿಗೆ ತುಂಬಾ ಗಾಡಿಗಳಿಗೆ ಪರ್ಮಿಟ್ ಇಲ್ಲ. ಹದಿನೆಂಟು ಹತ್ತೊಂಬತ್ತರ ನಡುವೆ ಬಂದಿರುವಂತಹ ಗಾಡಿಗಳಿಗೆ ಪರ್ಮಿಟ್ಗಳಿಲ್ಲ. ಮತ್ತೆ ಇತ್ತೀಚೆಗೆ ಹೊಸ ಹೊಸ ಗಾಡಿಗಳು ಏನ್ ಬರ್ತಾ ಇದಾವಲ್ವಾ, ತುಂಬಾ ಜನ ಪರ್ಮಿಟ್ ಇಲ್ಲದೆ ಮತ್ತೆ ನಂಬರ್ ಪ್ಲೇಟ್ ಇಲ್ಲದೆ ಇನ್ನು ರಿಜಿಸ್ಟ್ರೇಷನ್ ಕೂಡ ಆಗಿರಲ್ಲ, ರೋಡ್ ಮೇಲೆ ಬರ್ತಾ ಇದ್ದೀರಾ. ದಯವಿಟ್ಟು ಯೋಚನೆ ಮಾಡಿ, ಈ ರೀತಿ ಬರಕ್ ಹೋಗ್ಬೇಡಿ, ನಿಮ್ಗೆ ತೊಂದ್ರೆ. ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ, ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ, ಮತ್ತೆ ನಿಮ್ಮ ನಿಮ್ಗೆ ಹೊಡ್ತಾ ಇಲ್ಲ. ಸೊ ಆದಷ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಆದಷ್ಟು ಮೀಟರ್ ನಲ್ಲಿ ಸರ್ವಿಸ್ ಕೊಡಕ್ಕೆ ಸ್ವಲ್ಪ ಗಮನ ಕೊಡಿ ಅಂತ ಇಷ್ಟೇ ಇರೋದು. ಮಹಾರಾಷ್ಟ್ರದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆ, ಪೆಟ್ರೋಲ್ ವೆಹಿಕಲ್ಗಳು ಬ್ಯಾನ್ ಆಗಿದಾವೆ. ಇ ವಿ ಗಾಡಿಗಳಿಗೆ ಪರ್ಮಿಷನ್ ಇದೆ, ಇಲ್ಲ ಅಂತ ಇಲ್ಲ, ಅಲ್ಲಿ ಪರ್ಮಿಷನ್ ಇದೆ ಇ ವಿ ಗಾಡಿಗಳಿಗೆ. ಅದು ಕೂಡ ತುಂಬಾ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳಿದಾವೆ. ಆ ಯಾವ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗೊತ್ತಾ? ಒಂದು ಒಂದ್ ಬಂದ್ಬಿಟ್ಟು ಅವರಿಗೆ ಹದಿನೆಂಟು ಹದಿನೆಂಟರ ಮೇಲೆ ಐವತ್ತರ ಒಳಗಡೆ ವಯಸ್ಸಿರ್ಬೇಕು ಬೈಕ್ ಟ್ಯಾಕ್ಸಿ ಓಡಿಸೋರ್ಗೆ. ಮತ್ತೆ ಕಮರ್ಷಿಯಲ್ ಲೈಸೆನ್ಸ್ ಇರಬೇಕು, ಕಮರ್ಷಿಯಲ್ ನಂಬರ್ ಪ್ಲೇಟ್ ಇರಬೇಕು. ಮತ್ತೆ ತುಂಬಾ ರೀತಿಯ ರೂಲ್ಸ್ ರೆಗ್ಯುಲೇಷನ್ಸ್ ಇದಾವೆ. ನೋಡ್ಬೇಕು ಏನಾಗುತ್ತೆ. ಕರ್ನಾಟಕದಲ್ಲೂ ಇದೇ ರೀತಿ ಆಗುತ್ತೋ ಅಥವಾ ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ಬ್ಯಾನ್ ಆಗುತ್ತೋ ಹೇಳಕ್ಕಾಗಲ್ಲ. ಬಟ್ ನಿಮ್ಮ ಅಭಿಪ್ರಾಯಗಳು ಏನಿದಾವೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ.
ಎಲ್ಲಿಗೆ ಬರ್ತೀಯಾ? ಡ್ಯೂಟಿ ಮಾಡಾಕ? ಆ ಕರ್ಕೊ ಕರ್ಕೊ ನನ್ನ, ಕರ್ಕೊ ಕರ್ಕೊ, ಹೊತ್ಕೊ ನನ್ನ.
ಹ್ಮ್ ಎಲ್ಲಿಗೆ ಹೋಗೋಣ? ಡ್ಯೂಟಿ ಮಾಡಕ್ ಹೋಗೋಣ, ಡ್ಯೂಟಿಗೆ ಹೋಗೋಣ. ಹೋಯ್ ಬಾ, ಡ್ಯೂಟಿ ಮಾಡೋಣ ಅಂತ ಬಾ. ಇವನ್ನ ಎತ್ಕೊಂಡು ಡ್ಯೂಟಿ ಮಾಡೋಣ. ಡ್ಯೂಟಿ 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 ಬೀಳ್ತಾ ಇಲ್ಲ ಡ್ಯೂಟಿ. ಬನ್ನಿ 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 ಬನ್ನಿ. ಎಲ್ಲಿಗೆ ಹೋಗೋಣ? ಓಹೋ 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 ಓಹೋ. ಇವನು ಅಂಗಡಿಲಿ ಕುತ್ಕೋತಾ ಇಲ್ಲ, ಸುಮ್ಮನೆ ಕಿರಿಕ್ ಮಾಡ್ತವನೆ, ಅಳತವನೆ, ಜೋರ್ ಜೋರ್ ಅವಾಜ್ ಮಾಡಿ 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 ಮಾಡಿ. ಅದಕ್ಕೆ ಇವಾಗ ಇವನ್ನ ಮನೆಗ್ ಕರ್ಕೊಂಡು ಹೋಗ್ಬೇಕು. ಕತ್ತೆಗೆ, ಈ ಕತ್ತೆನ ಮನೆಗ್ ಕರ್ಕೊಂಡು ಹೋಗ್ಬೇಕು ಇವಾಗ. ಕೂತ್ಕೋ ಗಟ್ಟಿಯಾಗಿ, ಅಡ್ಡಾದಿಡ್ಡಿ ಅಳ್ಳಾಡ್ದೆ ಬೀಳ್ತಾವ ಒದೆಗಳು. ಇಲ್ಲೇನು ವ್ಯಕ್ತಿ ಕೂತಿದ್ದಾನಲ್ಲ, ಇವನೇ ನನ್ನ ಫೋನ್ ಅನ್ನ ಎತ್ತಿದ್ದು. ತಗೊಂಡೋಗಿ ಕಸದಲ್ಲಿ ಅದನ್ನ ಪೂರ್ತಿ ಬಟ್ಟೆಲ್ ಸುತ್ತಿ ಇಟ್ಟು ಅಲ್ಲಿಟ್ಟಿದ್ದ. ಬಟ್ ನನ್ ಪುಣ್ಯಕ್ಕೆ ಫೈಂಡ್ my device ಅಲ್ಲಿ ನನ್ನ ಮೊಬೈಲ್ ಸಿಕ್ತು. ನನ್ ಪುಣ್ಯ ಇವತ್ತು. ತುಂಬಾ ತುಂಬಾ ತರ್ಲೆ ಇವನು. ಇವಾಗ ಮನೇಲಿ ಒಂದ್ ಐತೆ ತರ್ಲೆ. ಇವಾಗ ಸ್ಕೂಲಿಂದ ಬಂದವನೇ ಅವನೇ ಇವನ್ನ ನೋಡ್ಕೊಳ್ಳೋದು. ಬಡಬ್ಬ ಬಡಬ್ಬ ಇಲ್ಲೊಂದೈತೆ ನೋಡಿ ತರ್ಲೆ. ಬೈಲೆ ಹೋಗಿದ್ದ ಸ್ಕೂಲ್ಗೆ, ಏನ್ ಮಾಡ್ಕೊಂಡ್ ಬಂದೆ?
ಆಟ ಬಗ್ಗೆ.
ಕೂದ್ಲು ನೋಡಿ ಹೆಂಗಾಗಿದೆ, ಕೂದ್ಲು ಫುಲ್ ಟಕಲ ಮಾಡಿಸ್ಬೇಕು ಇವನ್ನ. ಈ ಟಕಲ ನೋಡಿ, ಇದಕ್ಕೂ ಟಕಲ ಮಾಡಿಸ್ಬೇಕು ಇವಾಗ.
<laughs>
ಟಕ್ಲೈ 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 ಅಂದ್ರಕ್ಕೆ. ಈ ಫೋನು ಕಳ್ತನ ಆಗಿತ್ತು. ಹೆಂಗ್ ಸಿಕ್ತು ಅಂತಂದ್ರೆ, ಫೈಂಡ್ my device ಅಲ್ಲಿ ಹೋಗ್ಬಿಟ್ಟು, ಇವಾಗ್ಲೂ ಹಂಗೆ ಆನಲ್ಲೇ ಐತೆ, ತೋರಿಸ್ತೀನಿ ನಿಮ್ಗೆ. ಫೈಂಡ್ my device ಅಲ್ಲಿ ಇದು ಫುಲ್ ಸೈಲೆಂಟ್ ಮಾಡ್ಬಿಟ್ಟವ್ರೆ. ಡ್ಯೂಟಿ ಹಂಗೆ ಆನ್ ಅಲ್ಲಿ ಐತೆ, ಎಲ್ಲ ಆನ್ ಅಲ್ಲಿ ಐತೆ.
बैठ रे
ಆಲ್ಮೋಸ್ಟ್ ಒಂದು ನಲ್ವತ್ತರಿಂದ ನಲವತ್ತೈದು ಕಾಲ್ಸ್ ಬಂದಿದಾವೆ.
ಬಾಲ್.
ಸಿಕ್ತು ಒಟ್ನಲ್ಲಿ. ಫೈಂಡ್ my device ಅಲ್ಲಿ ಕರೆಕ್ಟ್ ಆಗಿ ಲೊಕೇಶನ್ ತೋರಿಸ್ತು, ಹೋಗಿ ಹುಡುಕ್ದೆ, ಸಿಕ್ತು. ಅದನ್ನ ಮಾತ್ರ ರೆಕಾರ್ಡ್ ಮಾಡಕ್ ಆಗ್ಲಿಲ್ಲ. ಕಷ್ಟಪಟ್ಟು ತಗೊಂಡಂತ ವಸ್ತು ಅಷ್ಟು ಬೇಗ ಬಿಟ್ಟು ಹೋಗಲ್ಲ, ಸಿಕ್ಕೇ ಸಿಗುತ್ತೆ. ಎಲ್ಲೇ ಇದ್ರು ಏನೇ ಇದ್ರು ಬಟ್ ಫೈಂಡ್ my location ಇದೆಯಲ್ಲ, ತುಂಬಾ ಒಳ್ಳೇದು. ಜಸ್ಟ್ ನಾನು ಎಲ್ಲಿದ್ದೀನಿ ಕರೆಕ್ಟ್ ಆಗಿ ಪಾಯಿಂಟ್ ತೋರಿಸಿ ಹೋಗಿ ರಿಂಗ್ ಮಾಡಿದ್ದಕ್ಕೆ ಸಿಕ್ಕಿದ್ದು. ನನ್ನ ನಸೀಬು ಅನ್ಕೊಳ್ಳಿ.